ಗುಬ್ಬಿ.
ನಾ ಇಲ್ಲಿ ಕಡಿಮೆ ಆಗ್ತಮ್ಮ ನೀವು ಹೇಳಕ್ಕೆ. ಸಾಕು ನಾಳೆಗೆ.
ಫ್ರೆಶ್ ಇಲ್ಲ ಅನಿಸ್ತಿದೆ ಅದ.
ಫ್ರೆಶ್ ಇಲ್ಲ, ಹಂಗೆ ತೋರಿನ ಹಂಗೆ.
ಕೊಯ್ ಕೊಯ್ ಏನಾಗ.
1, 2, 3, 4, 5, 6, 7, 8, 9, 10.
1, 2, 3, 4, 5, 6, 7, 8, 9, 10.
Zebra, monkey, ಮಂಗ, ಗಿಳಿ, ಪಾರಿವಾಳ,
Zebra, monkey, ಮಂಗ, ಗಿಳಿ, ಪರಿವಾಳ, ಸಿಂಹ.
ಸಿಂಹ.
Green leaf. ಎಲೆ. ಹಾಕ್ತೀನಿ ಕಣ. ಮೇಲ್ಗಡೆ ಹಾಕ ನೀರ. ಈ ಗುಬ್ಬಿ.
2.
3. ಬೇಕೋ ಕೇಳೋ.
ಬೇಗ ಬೇಗ ಮರ ಮೊಸರು ನೀರು ಹಾಕ್ಲ ನಿಮ್ಗೆ.
ಇದನ್ನು ತುಳಿಯುವುದಾ ಬೆಣ್ಣಿನ?
ಏ ಬೇಡ ಬೇಡ, ನೀರ.
ಬೆಣ್ಣೆ ತೊಳೆಯುದು.
ಬೆಣ್ಣಿನ ತೊಳೆಯೋದು.
ದಿನ ಮಜ್ಜಿಗೆ ತೊಳ್ಕೊಂಡು ಬೆಣ್ಣೆ ತೆಗಿತಾವಲ್ಲ, ಅದನ್ನು ಒಂದು ಒಟ್ಟು ಮಾಡಿ ಇವಾಗ ತೊಳೆಯುದು.
ಈಗ ಇದು ತುಪ್ಪ ಮಾಡೋಕೆ.
ಹಾಂ ಅಶೋ, ಇದು ಪ್ಯೂವರ್ ಇದು.
ಪ್ಯೂರ್ ತುಪ್ಪ.
ಆಕಳ ಹಾಲು, ಆಕಳ ತುಪ್ಪ.
ಆಕಳ ತುಪ್ಪ ಫುಲ್ ಆಕಳದಲ್ಲ?
ಇದು ಫುಲ್ ಆಕಳದಿದೆ. ಅದಕ್ಕೆ ಸಪ್ರೇಟ್ ಇಕ್ಕದಾಯ್ತು.
ಬಲ್ಲ ಆಯ್ತು.
ಹೇಗಾದ್ರೆ ಬೇರೆ ಬಾಟ್ಲ ಕೊಡ್ತೀನಿ ನಿಮಗೆ.
ಸರಿ ಸರಿ.
ಅದಕ್ಕೆ ಇಲ್ಲಿ ಅಂಕರು ಅದಂದರೆ ಒಂದು ದಿವಸ ತರಿಸ್ಬಿಡುವ.
ಹೌದಾ?
ಹೋ ಅಂಕರ್ ಹೆಸರು ನೋಡ್ಕೊಂಡು
ನಾ ಇಲ್ಲಿ ಕಾಯ್ತಾ ಇದ್ದೆ ಆಕಳ ತುಪ್ಪನೇ ಬೇಕಂತ.
ಮಾಡ್ಲಾಗೋದು. ಹೇಗಿದ್ರೆ ನಿಮಗೆ ಸ್ವಲ್ಪ ಆಗೋದು, ಎಷ್ಟು ಆಗೋದು ಸ್ವಲ್ಪ ಆಗೋದು.
ಎಮ್ಮೆ ತುಪ್ಪ ಹಾಕ್ಬೇಡ ಅಂತ. ದ್ರಾಕ್ಷಿ ತಿಂತ್ಯಾ?
ಹಾಂ, ಈಗ ನೀರು ಚಿಲ್ಕೊಂಡು ಮತ್ತೆ ಹಾಕಂತ
ನಿಲ್ಲ ನಿಲ್ಲ ನಿಲ್ಲ, ಚಿಕ್ಕ ಇದು ಇದಾಗಬೇಕು.
ಹಾಂ, ಅದಾಯ್ತು.
ಸರಿ,
ಇಲ್ಲ
ಹಾಂ ಹಾಂ,
ತುಳಿತ್ಯಾ ತಡಿ.
ಇಲ್ಲ.
ಇದು ಬೆಣ್ಣೆ ತೊಳಿಬೇಕು ಅದು.
ಹಾಂ.
ಒಲೆ ಮೇಲೆ ಇಟ್ಟ ಮೇಲೆ ಆ ತುಳಸಿ ಸೊಪ್ಪು ನೋವು ತೊಳ್ಕೊಂಡೆ, ಅದರ ಹುಟ್ಟಿ ಕೊಟ್ಟಾಯ್ತು.
ತುಳು. ಹಾ ಹಾ.
ಶುದ್ಧ ಅಂದೆ ಇದು ಮೇಯ್ಕೊಂಡೆ.
ಏ ಯಾಕ ಗುಬ್ಬಿ?
ಹಾಂ.
ಇಲ್ಲ. ಹಾ, ಇದು ಹಾಕ್, ಹಂಗಾರೆ ಹಾಕ್. ಇದು ಹಾಕ್ಬಿಡುದು ಹಂಗೆಯಾ?
ಹಾಂ.
ಹಾ.
ಹಂಗೆ.
ತಿನ್ಸಿ ಕಡೆ ಯಾಕೆ ಹಾಕ್ಬೇಕೇನ?
ಅದ ಏನೇ ಇದ್ರೂ ಇದತಿ ಭಾಳ ಪರಿಶುದ್ಧ.
ಕಡೆ ತುಪ್ಪದಲ್ಲೂ ಇರ್ತಿದ್ದದ, ತುಪ್ಪದಲ್ಲಿ ತೆಗೆದು ತೆಗೆದು ಬಿಡುದು.
ತುಪ್ಪದಲ್ಲಿರೋದಿಲ್ಲ, ಸಿಗುವುದೇನಿಲ್ಲ ಈಗ. ಅದ ಓಕೆ, ಅರಸೋಗ್ಯವ ಅದೊಂದು ಬದಿಗೆ ಆತು.
ಗಾಳ ಸ್ಮೆಲ್ ಹೋಗ್ಬಿಡ್ತೈತಿ. ನೋಡಿ, ಬರ್ತೈತಲ್ಲ.
ಹಾಂ, ಬರ್ತೀನಿ. ಇಲ್ಲಿ ಇಟ್ಬಿಟ್ರೆ ಬದಿಗೆ.
ಎಷ್ಟು ಕಾಯ್ತೆಗೆ?
ಈ ಹಿಸುಕಾಗಲ್ಲ, ತುಪ್ಪ ಆಗಲ್ಲ ಈಗ.
ಸುಮಾರು ಟೈಮ್ ಆಗ್ಬೇಕಲ್ಲ.
ಹಾಂ.